ಅರಿಯನರಿಯನಿಂತಹ ಮೂರ್ತಿಯ ಅರಿಯದವನಲ್ಲ ನಾನು ಬೆರಸಿರಲು ಸುಖದಿಂದ ಪ್ರಣವಾಕ್ಷರವಾಯಿತಯ್ಯ, ಆ ಪ್ರಣವಾಕ್ಷರವೇ ಪ್ರಸಾದವಾಯಿತು. ಆ ಪ್ರಸಾದದ ನೆಲೆಯಿಂದ ಮನ ವಿಶೇಷವಾಯಿತು. ವಿಶೇಷ ವಿಚಾರದಿಂದ ವಿನಯಾರ್ಥ ಪ್ರಸಾದಿಯಾನಾದೆನಯ್ಯ. ಪ್ರಸಾದ ಸುಖದಿಂದ ಮುಖ ವಿಶೇಷವಾಯಿತು. ಸಂಗಯ್ಯ, ನಿಮ್ಮ ಬಸವನಿಂದಲಾನು ಪರಿಣಾಮಿಯಾದೆನು. ಪ್ರಪಂಚ ಪಾರಮಾರ್ಥದಲ್ಲೆರಡರಲ್ಲೂ ಇದ್ದು ಇಲ್ಲದಂತಿರುವ ಸ್ವರೂಪದರ್ಶಿ ಬಸವಣ್ಣನವರನ್ನು ಅರಿಯುವುದು ಅಸಾಧ್ಯವಾದುದು. ಎರಡಳಿಯದವರಿಗೆ ಎರಡಳಿದು ಒಂದಾಗದವರಿಗೆ ಬಸವ ಅರಿದವನಲ್ಲ ನಾನು ಬೆರೆಸಿರಲು ಅಂದರೆ ಶಕ್ತಿ ಕ್ರಿಯೆಗೊಳ್ಳದೆ ಯಾವುದೂ ಸಾಧ್ಯವಿಲ್ಲ. ಶಕ್ತಿ ಕ್ರಿಯೆಗೊಳ್ಳಲು ಓಂ ಪ್ರಣವಾಕ್ಷರವಾಯಿತು. ಅಂದರೆ ಉತ್ಪತ್ತಿ ಸ್ಥಿತಿ ಲಯಗಳು ಕ್ರಿಯಾಬದ್ಧವಾದವು. ಆ ಪ್ರಣವಾಕ್ಷರವೇ ಜಗದ ಜೀವೋತ್ಪತ್ತಿಯ ಪ್ರಸಾದವಾಯಿತು. ಆ ಕೃಪಾಪ್ರಸಾದದಿಂದ ಮನ ನಿಜಜ್ಞಾನದ ವಿಶೇಷತೆಯನ್ನು ಪಡೆಯಿತು. ಆ ವಿಶೇಷತೆಯಿಂದ ಈ ರೂಢಿಯನ್ನು ವಿವರಿಸಿ ಆ ರೂಢಿಯ ನೇರುವ ವಿಶೇಷ ವಿಚಾರ ನೆಲೆಗೊಂಡಿತು. ಅಂದರೆ ನಿತ್ಯ ನಿಜಜ್ಞಾನದ ಸ್ವಯಂ ಪ್ರಕಾಶ ಪ್ರಕರಿಸಿತು. ಮಹಾದಾನಂದ ಪ್ರಸಾದ ಸ್ವಯವಾಯಿತು. ಈ ಪ್ರಸಾದದಿಂದ ಆತ್ಮಾನಂದ ಅನಂತವಾಯಿತು. ಬಸವನ ನಿತ್ಯ ನಿರವೇದೆಯಿಂದ ನಾನು ನಿಜೈಕ್ಯಳಾದೆನು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.